ನಮ್ಮ ಹತ್ರ ವೀಲ್ ಇದೆ, everything is all set, right? So car ಓಡ್ಸಕ್ಕೆ ಎಷ್ಟು ಜನ ಗೊತ್ತಿಲ್ಲಿ? ಅಥವಾ ಸೈಕಲ್ ಯಾವುದು, ಬ್ರೇಕು, ಆಕ್ಸಿಲೇಟರ್ ಯಾವುದು, ರೈಟ್? ಆಲ್ those ನಾವು ಆ, ಏನು ರೇರ್ ವ್ಯೂ ಮಿರರ್ ನೋಡಿ ಅಂದಿದ ತಕ್ಷಣ which is rear view rear view mirror ಯಾವುದು ಅಂತಾನೆ ಗೊತ್ತಿಲ್ಲ ಅಂದ್ರೆ ಏನ್ ನೋಡ್ತೀರಾ? ಸೈಡ್ ನೋಡ್ತಾ ಇರ್ತೀವಿ ಅವಾಗ, ಕರೆಕ್ಟ್ ಅಲ್ವಾ? ಸೊ ಫಸ್ಟ್ ನಾವು ಕಲಿಯಕ್ ಹೋದಾಗ ಡ್ರೈವಿಂಗ್ಗೆ ಏನ್ ಹೇಳ್ಕೊಡ್ತಾರೆ? Names, right? All the vocabulary first ಕೊಡ್ತಾರೆ. So that is called knowledge. ಜೊತೆಗೆ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ರೋಡ್ಗೆ ಬಂದ್ವಿ ನಾವು, ಓಕೆ, ಬಟ್ ರೋಡಲ್ಲಿ ರೆಡ್ ಲೈಟ್ ಬಂದಾಗ ಏನ್ ಮಾಡಬೇಕು, ಯೆಲ್ಲೋ ಲೈಟ್ ಬಂದಾಗ ಏನ್ ಮಾಡಬೇಕು, ಅಥವಾ ಯಾರೋ ಬೇರೆ ಕಾರ್ನವರು ಲೈಟ್ನ ಆನ್ ಅಂಡ್ ಆಫ್ ಅಂದ್ರೆ ಡಿಮ್ ಅಂಡ್ ಡಿಪ್ ಮಾಡ್ತೀರಾ, what we have to do, what is that? You have a knowledge, correct ಅಲ್ವಾ? We all have that knowledge. ಹೇಗೆ ಓಡಿಸ್ಬೇಕು? ಎಷ್ಟೊಂದು ಜನ ಲೇಡೀಸ್ಗೆ ಹಸ್ಬೆಂಡ್ ಓಡಿಸಿ ಓಡಿಸಿ you know it, but ನಿಮಗೆ ಫುಲ್ ಓಡ್ಸಕ್ ಬರತ್ತಾ? That is the skill. ಬರುತ್ತೆ. I am telling you what is it ಅಂತ ಅರ್ಥ ಮಾಡ್ಕೊಳ್ಳಿ. What is the skill ಅರ್ಥ ಆಯ್ತಾ ಇವಾಗ? What is knowledge ಗೊತ್ತಾಯ್ತಾ? ಇನ್ನೇನಾದ್ರೂ ಎಕ್ಸಾಂಪಲ್ ಬೇಕಾ? Knowledge is knowing, very important. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ನಾವು you all have become what? Most of them, most the crowd, most of the crowd. Yes, that is the knowledge that you have gained. Correct ಅಲ್ವಾ? You have already gained that knowledge. ಏನಾಗಿದ್ದೀರಾ ಇವಾಗ? ನ್ಯೂಮರಾಲಜಿಸ್ಟ್ ಆಗಿದ್ದೀರಾ. ಸೊ ಅದ್ರ ಬಗ್ಗೆ ನಾಲೆಡ್ಜ್ನ ಈಗ ಸರ್ ಹತ್ರ ನೀವು ತಿಳ್ಕೊಂಡಿದ್ದೀರಾ. ಇದನ್ನ ಹೇಗೆ ಹೊರ ಹಾಕ್ಬೇಕು? ನಾಲ್ಕು ಜನಕ್ಕೆ ಹೇಳ್ಬೇಕು ನೀವು, ರೈಟ್? ನೀವು ಅದನ್ನೆಲ್ಲ ಮಾಡ್ಲಿಕ್ಕೆ ಗೊತ್ತಿರಬೇಕು, ಮಾಡಿ ಕೊಡ್ಬೇಕು, ಅವ್ರಿಗೆ ಡೇಟಾಸ್ನ ಕೊಡ್ಬೇಕು. ಇದನ್ನೆಲ್ಲ ಮಾಡೋದೇನು? Yes, how do you communicate? What is my communication skill? ಅದಕ್ಕೆ ಹೇಳೋದು communication is a skill, correct ಅಲ್ವಾ? So you have to learn those skills. ಇವಾಗ ನಿಮ್ದು ನ್ಯೂಮರಾಲಜಿದು ಸ್ಕಿಲ್ಸ್ನ ನೀವು ಕಲಿಬೇಕು, ರೈಟ್? ಇದನ್ನೆಲ್ಲ ಮಾಡ್ತೀವಿ. ಇದೆಲ್ಲ ಮಾಡ್ಬೇಕಂದ್ರೆ something very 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 important, attitude. ಬೆಳಗ್ಗೆ ಎದ್ದು ಯೋಗಾಸನ ಮಾಡಬೇಕು ಗೊತ್ತು, ಹೇಗೆ ಆಸನಗಳು ಮಾಡಬೇಕು ಗೊತ್ತು, ನಿಜವಾಗ್ಲೂ ಎದ್ದು ಮಾಡ್ಬೇಕಲ್ಲ, ಆಕ್ಷನ್, ಆ ಮೋಟಿವೇಶನ್, ರೈಟ್, ಆ inspiration, that is called attitude. ಅದಿಲ್ಲ ಅಂದ್ರೆ ಇವತ್ತಿಲ್ಲಿ ಬಂದ್ಬಿಟ್ರಿ, you have taken that action also, but ಇಲ್ಲಿ ಬಂದಿದ್ದ ಪ್ರತಿ ಒಂದೊಂದು ವರ್ಡ್ಸು ನಾವು ಹೇಳೋದು ಕರೆಕ್ಟಾಗಿ ಇಲ್ಲಿ ತಗೊಂಡ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಇಂದ ಸರ್ ಅವಾಗಲೇ ಹೇಳಿದ್ರು ಹೊಸ ಜೀವನ, birth, new birth, right? So important having an attitude of doing it.
I am telling you all again and again, attitude. ಅದಕ್ಕೆ ಇಲ್ಲಿ ನಾವು ಹಿಂಗ್ ಬರ್ದಿರೋದು. Can you see this? Percentage ಜಾಸ್ತಿ ಇದೆ, ಸ್ಪೋಕ್ ಸಮ ಇಲ್ಲ. ನೋಡಿದವ್ರು ಅನ್ಕೋದು ಮ್ಯಾಮ್ ಬರೆಯಕ್ ಬರಲ್ವಾ ಅಂತ, <laughs> ರೈಟ್? ನಂಗೆ ಬರತ್ತೆ, but this percentage is everything. Yes, skill is important, knowledge is important, but if you don't have the attitude of doing it, nothing, nothing can help us. ಇವತ್ತಿಲ್ಲಿ ಬಂದಿದ್ದೀವಿ, ಒಂದೊಂದು ಇನ್ನ ಮುಂದಕ್ಕಿದೆ program. This is all just to help you remove blockages. ಆಯ್ತಾ? ಯಾವ ಬ್ಲಾಕೇಜಸ್? ಎಸ್, ಅದನ್ನ ನಾವು ಬಲೂನ್ ಬ್ಲಾಸ್ಟಿಂಗ್ ಅಲ್ಲಿ ಮಾಡಿದ್ದಾಗಿದೆ, ರೈಟ್? ಏನ್ ಬೇಕು ನಿಮ್ಗೆ ಪ್ರೋಗ್ರಾಮ್ ಅಲ್ಲಿ ಬರ್ಕೊಂಡಿದ್ದೀರಾ. ಜೊತೆಗೆ ಸರ್ ಆಲ್ರೆಡಿ ನಿಮ್ಗೆ ಹೇಳಿದ್ದಾರೆ, ಸಾಲ್ಟ್ ಇಟ್ಕೊಂಡು ಆರಾ ಇಂದ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದು, ಅಲ್ಲಿ ಇರುವಂತ ಬ್ಲಾಕೇಜಸ್ ನ ನೀವು ರಿಮೂವ್ ಮಾಡ್ಕೊಳ್ಳೋದು, ಅದೆಲ್ಲದ್ರ ಜೊತೆಗೆ ಇಂಪಾರ್ಟೆಂಟ್. ಇದೆಲ್ಲ ಮಾಡಿದ್ರು ಕೂಡ ಇಲ್ಲಿ ಇರಬೇಕು, not knowledge, attitude. Knowledge you can get everywhere, man, right? L ಬೇಕಾದ್ರೂ ನಾಲೆಡ್ಜ್ ಸಿಗುತ್ತೆ, ಹೌದಾ? ಇನ್ಸ್ಟಾಗ್ರಾಮ್ ಓಪನ್ ಮಾಡಿ, ಕರೆಕ್ಟ್ ಅಲ್ವಾ? ಎಲ್ಲರೂ ನಾಲೆಡ್ಜ್ ಕೊಡೋರು ಆಗ್ಬಿಟ್ಟಿದ್ದಾರೆ ಈಗ. There is nothing, ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ನಾಲೆಡ್ಜ್ ಅಂತೂ ಬುಕ್ಕಲ್ಲಿ ಓದ್ಬಿಟ್ಟು ಟಕ್ ಅಂತ ಹೇಳ್ತಾರೆ. ಯಾರೋ ಹೇಳಿರೋದನ್ನ ನೋಡಿ ಮಾತಾಡಕ್ ಬರುತ್ತೆ, because they have the skill of speaking. ಆ ಸ್ಪೀಕಿಂಗ್ ಸ್ಕಿಲ್ಸ್ ಇದ್ರೆ ನಾಲೆಡ್ಜ್ನ ಎಲ್ಲರೂ ಕೊಡ್ತಾರೆ, ರೈಟ್? ಬಟ್ ನಾಲೆಡ್ಜ್ ಸಿಗತ್ತೆ, ಸ್ಕಿಲ್ ಸಿಗತ್ತೆ, ಆಟಿಟ್ಯೂಡ್ ಬೇಕು. ಸೊ ಇವತ್ತು ನೀವೇನ್ ಬರ್ಕೊಂಡಿದ್ದೀರಾ ಈ two thousand twenty five goals, ಇದನ್ನ ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಮಾಡಲಿಕ್ಕೆ ನಿಮಗೆ ಬೇಕಾಗಿರೋದು attitude. Please have that inspiration throughout. ಇದನ್ನ ನೆನಪಿಸ್ಕೊಳ್ಳಿ, ನಾವು ಹೇಳಿದ್ದನ್ನೇ ASK principle. You ask yourself, ನಾನು ಆ ಪ್ರಿನ್ಸಿಪಲ್ ಬೇಸ್ ಮೇಲೆ ಈ ವರ್ಷ ನಡೆಸ್ತಾ ಇದ್ದೀನ. See, when I'm telling this, I'm getting goosebumps. ಏನ್ ಗೂಸ್ ಬಂಪ್ಸ್ ಅಂದ್ರೆ ಆ ರೋಮಾಂಚನ ಫೀಲ್ ಆಗತ್ತಲ್ವಾ? ನಾನು ಹೇಳ್ತಾನೆ ನನಗಾಗ್ತಿದೆ, ಯಾಕಂದ್ರೆ I am telling it to myself again and again now. So you guys make sure you will have the inspiration throughout to make sure ಇವತ್ತು ನೀವೇನ್ ಬರ್ಕೊಂಡಿದ್ದೀರಾ, ನೆಕ್ಸ್ಟ್ ಇಯರ್ ನಾವೆಲ್ಲ ಮೀಟ್ ಆಗ್ಬೇಕು. ಸರ್ ಹೇಳ್ತಾ ಇದ್ರು ಲಾಸ್ಟ್ ಇಯರ್ ಆದವ್ರು ಒಂದಷ್ಟು ಜನ ಮಾತ್ರ, ಆಕ್ಚುಲಿ ಯಾರು ಇಲ್ಲ ಅಂತ. No, you all I want to see back. Yes, one side full seat ನಾವು ನಿಮ್ಗೆ ಇಟ್ಬಿಡೋಣ, ಈ ಹಾಲೇ ಬೇಡ, ಬೇರೆ ಹಾಲೇ ಮಾಡೋಣ, right? You all have to come back and tell us ಎಲ್ಲ ಅಚೀವ್ ಆಗಿದೆ, right? Are you all ready for it? Yes, let's make this.
Two thousand twenty five very very successful year. Thank you so much.